Good morning ma'am.
Very good morning, ಶುಭ ಮುಂಜಾನೆ ಎಲ್ಲರಿಗೂ.
ವಾವ್, ದಾಸವಾಳ ಹೂವು ಸ್ಯಾರಿ ಇದೂ.
ಇದು ದಾಸವಾಳ ಹೂವನಾ?
ಹೌದು ಮ್ಯಾಮ್.
ಹೊಸ ಹೊಸ ಹೂದಲ್ಲಿ ಕ್ರಿಯೇಟ್ ಮಾಡ್ಬಿಡ್ತಾರೆ ಸ್ಯಾರಿನ. ಮಾಡಿರುವಂಥದ್ದೆಲ್ಲ ರೆಗ್ಯುಲರ್ ಬೇಸಿಸ್ಗೆ ಹ್ಯಾಂಡ್ ವಾಶ್ಗೆ ಯೂಸ್ ಮಾಡುವಂಥ ಒಂದು ಸ್ಯಾರಿ ಅಂತ ಹೇಳ್ಬೋದು. ಇದರಲ್ಲಿ ನಿಜವಾಗ್ಲೂ ಸ್ನೇಹಿತರೆ, ನಮ್ಮ ಹತ್ರನೇ 400 ಚಿಲ್ಲರೆಗೂ ಇದೆ, 1200 ರುಪೀಸ್ದು ಇದೆ.
ಹೌದೌದು. ಹೌದು
1200 ರುಪೀಸ್ ಅಂತ ಸಖತ್ ಮಾರಿದೀವಿ.
ಹೌದೌದು.
ಸೊ ಸ್ಯಾಟಿನ್ ಬಾರ್ಡರ್ ಬರುತ್ತೆ ಕೆಳಗಡೆ. ನೋಡಿ ಎಷ್ಟು ಚೆನ್ನಾಗಿ ಕೂರುತ್ತೆ ಅಂದ್ರೆ ನೀವು ಹೇಳ್ದಂಗೆ ಕೇಳುತ್ತೆ.
ತುಂಬ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಹೌದು.
ಸಖತ್ ಅಂದ್ರೆ ಸಖತ್ ಕ್ವಾಲಿಟಿ ಇದೆ.
ಹೌದು.
ನೋಡಿ, ಈ ರೀತಿ ಇರುತ್ತೆ ಸ್ಯಾರಿ. ಹಾಗೆ ಇದ್ರ ಬ್ಲೌಸ್ ನೋಡಿ, ನಾನು ತೋರಿಸ್ತೀನಲ್ಲ, ಇದು ಬ್ಲೌಸ್ ಆಯ್ತಾ?
ಹಾಂ.
ನೋಡಿ, ಇಷ್ಟು ಪಾರ್ಟ್ಗೆ ಬ್ಲೌಸ್ ಕೊಟ್ಟಿದ್ದಾರೆ.
ಓಕೆ.
ನೋಡಿ, ಇಷ್ಟುದ್ದ ಬ್ಲೌಸ್ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಸ್ಯಾರಿ ಅಂತೂ, ಕ್ವಾಲಿಟಿನೂ ಅಷ್ಟೇ ಸಖತ್ತಾಗಿದೆ. ರೆಗ್ಯುಲರ್ ಹ್ಯಾಂಡ್ ವಾಶ್ಗೆ ಬೆಸ್ಟಲ್ಲಿ ಬೆಸ್ಟ್ ಸ್ಯಾರಿ. ಇದರಲ್ಲಿ ತುಂಬಾ ಒಳ್ಳೊಳ್ಳೆ ಕಲರ್ಸ್ ಇದೆ, ಒಂದೊಂದೊಂದೊಂದು ತೋರಿಸ್ತಾ ಹೋಗೋಣ ಆಯ್ತಾ? ಪ್ರೈಸ್ ಎಲ್ಲ ಬಂದು ₹699 plus ₹80 shipping ಆಗುತ್ತೆ. ಇಲ್ಲಪ್ಪ ನಾನು ಎರಡು ತೆಗೆದುಕೊಳ್ತೀನಿ ಅಂದರೆ ₹1400 free shipping ಆಗುತ್ತೆ ಆಯ್ತಾ?
Free shipping. Wow, super.
ತುಂಬ ಚೆನ್ನಾಗಿದೆ ಸ್ಯಾರೀಸ್ ಎಲ್ಲ. ಇದರಲ್ಲಿ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿರುತ್ತೆ, ಸ್ಯಾಟಿನ್ ಮೆಟೀರಿಯಲ್ ಆಗಿರುತ್ತೆ. ನಾನು ಹೇಳ್ದಂಗೆ ಇದು ಲೋಕಲ್ ಅಲ್ಲ.
ಹೌದು ಮ್ಯಾಮ್.
ಸೊ ನಾನೇ ಹೇಳ್ತಿದ್ದೀನಲ್ಲ, ನಾವೇ 1200 ರೂಪಾಯಿಂದ ಮಾರಿದೀವಿ, 450 ರೂಪಾಯಿಂದ ಮಾರಿದೀವಿ. ಸೊ ಕ್ವಾಲಿಟಿ ಏನಿದ್ರು ಪ್ರೈಸು ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಯಾವ್ದು ಬೇಕು ಅಂತ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ.
ವಾವ್, ಸಖತ್ತಾಗಿದೆ.
ಲಿಮಿಟೆಡ್ ಸ್ಟಾಕು, ಒಂದು 40 ಇದೆಯಾ?
ಹಾಂ ಮ್ಯಾಮ್, ಇದೆ.
40ರ ಮೇಲೆ ಇದೆ. ಓಕೆ, ಒಂದು 40ರ ಮೇಲೆ ಸ್ಟಾಕ್ ಇದೆ ಅಷ್ಟೇ, ಜಾಸ್ತಿ ಇಲ್ಲ, ಲಿಮಿಟೆಡ್ ಸ್ಟಾಕು. ಹಾಗೆ ಇದು ಒಂದೇ ಒಂದು ಸ್ಯಾರಿ ತೋರಿಸ್ತೀನಿ. ಇದೊಂದು ರೇನ್ಬೋ ಸ್ಯಾರಿ, ಮಲ್ಟಿ ಕಲರ್ ನೋಡಿ,
ಹೌದು. ಕಾಮನ ಬಿಲ್ಲು ರೈನ್ಬೋ ಸಖತ್ತಾಗಿದೆ ಇದು.
ಇದು ಚೆನ್ನಾಗಿ ಕಾಣ್ತಿದೆ. ಹಾಗೆ ಇನ್ನೊಂದು ಸ್ಯಾರಿ ಕೊಡಿ. ನೋಡಿ, ಈ ರೀತಿ ಬರುತ್ತೆ. ಕೆಳಗಡೆ ಎಲ್ಲ ಸ್ಯಾಟಿನ್ ಬರುತ್ತೆ, ಮಧ್ಯದಲ್ಲಿ ಒಂದು ಲೈನು ಸಿಲ್ವರ್ ಅಲ್ಲಿ ಬರುತ್ತೆ. ನೋಡಿ, ಕೆಳಗಡೆ ಎಲ್ಲ ಸ್ಯಾಟಿನ್ ಬರುತ್ತೆ, ಮಧ್ಯದಲ್ಲಿ ಒಂದು ಲೈನು ಸಿಲ್ವರ್ ಲೈನ್ ಬರುತ್ತೆ. ಈ ರೀತಿ ಇರುತ್ತೆ ಸ್ಯಾರೀಸ್ ಎಲ್ಲ. ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Price rate ₹699 plus ₹80 shipping. ಎರಡು ತೆಗೆದುಕೊಂಡ್ರೆ ಫ್ರೀ ಶಿಪ್ಪಿಂಗ್ ಇರುತ್ತೆ, ₹1400 free shipping ಆಯ್ತಾ? ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, limited stock. Thank you.
Thank you ma'am.